ಮೊದಲ ಸನಾತನ ಹಿಂದೂ ಧರ್ಮ ಶ್ರೀರಾಮಚಂದ್ರ ಪಾಂಡವರ ಇದ್ದಾಗ ಎಲ್ಲಿದ್ರು ಇಸ್ರಾಮಿ ಇರ್ಲಿಲ್ಲ ನಮ್ಮ ದುವಂದ್ರ ಹಿಂದೂಗಳೊಳಗೆ ಸಾಧುಕಿತ್ತ ಹೆಚ್ಚು ಅವಾಗ ಉಂಟ ಮಗ ವಿರೋಧ ಮಾಡ್ತಾನ ಎಂತ ಬಹಳ ಸಾಫ್ಟ್ ಹಾಕಿ ಅವ್ರಿಗೆ ಕೇಳಿದ್ರು ಪತ್ರಕರ್ತರು ಹುಚ್ಚರಿ ಐ ಆಮ್ ಹಿಂದೂ ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದ ಕೇಳಿದ್ರೆ ಯಾರು ಬಹಳ ಸಾಫ್ಟ್ ಹಾಕ್ ಆದ್ರೆ ಅವ್ರ ಮನೆಯಾಗ ಒಂದು ಮೊಹಮ್ಮದ್ ಪೈಗಂಬರ್ ಹಿಂಗ ಪ್ರಾಸ್ಪಿಟ್ ಎಲ್ಲ ಈ ದೇಶ ಸುರಕ್ಷಿತ ಸುರಕ್ಷಿತರಬೇಕಾದ್ರ ಇವತ್ತು ಒಕಪ್ಪಲ್ಲಿ ಹೋಗಬೇಕಾದ್ರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಏನೋ ಮತದಾರ ಆಗ್ಬೇಕಾದ್ರ ಇವತ್ತು ಯಾರ ಕಾರಣ ನರೇಂದ್ರ ಮೋದಿ ಅವರು ಜನತಾ ಪಾರ್ಟಿದಲ್ಲಿ ಧ್ವನಿ ಆಗ್ತಿದೆ ಇವತ್ತ ನಾನು ಮೂರ್ ಸಾವಿರ ಮಟ್ಟದ ಸ್ವಾಮಿಗಳ ಆಶೀರ್ವಾದ ಆಶೀರ್ವಾದಗೊಂಡು ಅವ್ರು ಹೇಳಿ ಒಂದೇ ಮಾತು ಮಾತಾಡುದು ಲಿಂಗಾಯತ್ ಅಂದ್ರೆ ಹಿಂದೂ ಧರ್ಮದವರು ಅಲ್ಲ ಅಂತ ಹೇಳ್ತಾರೆ ಲಿಂಗಾಯತ ಬೇರೆ ಅತ್ತ ಅರೇ ಅವ್ರಿಗೆ ಹೇಳಿದೆ ಸನಾತನ ಧರ್ಮ ಉಳಿದ್ರೆ ನೀವು ಇಬ್ಬರು ಉಳಿತು ಮಕ್ಕಳ ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಟ್ಟ ಬಿಟ್ಕೊಂಡು ಮಸೀದಿಗೆ ಹೋಗ್ಬೇಕಾಯ್ತು ಹಿಂದೂಗಳೇ ನೀರು ಸೇರಿದ್ರು ಹಿಂದೂಗಳೇ ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ ಮೂರು ಸಾವಿರ ಮಾಡ್ ನೀವು ಒಟ್ಟು ನಿಮ್ಮ ಜೀವನ ಪರ್ಯಂತ ಸನಾತನ ಹಿಂದೂ ಧರ್ಮ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಇದ್ದು ಅಂತ ಹೇಳಿದ್ದಾರೆ ಮುಂದಿನ ದಿವಸ ನನಗೆ ಏನೋ ಏನೋ ಆಗಿಲ್ಲ నన్ను హాగిన మే ను నేను జనప్రీయ ఆగింది తగలూ పక్షను ఈ రాజ్యద అధికార ఐతి నా వ్యక్తి భగవ జండా ప్రభు శ్రీరమచంద్ర ఆశీర్వాద ఛత్రపతి శివాజీ మహారాజ ఆశీర్వాద ಯಾಕ ಲಕ್ಷ 80 ಸಾವಿರ ہوا تھا 112500 پاکستانیوں نے 160000 ہم ہندوಗಳದେ ಬೇಕಾದ ಮಕ್ಕಳು ಬೇಕಾದ ڈرکا ಕಳಸುದು ನಾವು ಬಜಾಪುರ میں ಎಲ್ಲರొక్క آرام ತೊಗತಾರ ಕಮಕ ہوئی ಹೊಡಿತಾರ ನಮ್ಮ ಮಕ್ಕಳು బంగారం ತೊಗತಾರ ಸಿರಿ ತೊಗತಾರ ووٹ banda क्वेश्चन گوئیಲ್ಲ ನಮ್ಮ ಮುಂದ ಗುಂತತಾರ ಕರ್ನಾಟಕದ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ

ಯಾರು ಏನು ಖಾಸಗಿ ಮಾಡಬೇಡ್ರಿ ಗುರುಗಳನ್ನು ತೀರ್ಮಾಡ್ತಿದ್ದಾರೆ ಮತ್ತೆ ಸಂದರ್ಭದಾಗ ಬರ್ತಿಲ್ಲ ಈ ಸಲ ಮಾತ್ರ ಕರ್ನಾಟಕದ ಯೋಗಿ ಆದಿತ್ಯನಾಥ್ ಯಾರೇ ಹಿಂದೂಗಳ ದೇವಸ್ಥಾನ ಇಲ್ಲ ಅಂದ್ರೆ ಅವ್ರ ಮನೆ ಕಲಾಸೆ ಅದಕ್ಕೆ ಬಂದ ಮಳೆ ರಾಮ ರಾಮನ ಅಂತ ದೊಡ್ಡ ಸರ್ತಿ ಆಗಿ ಶ್ರೀರಾಮಚಂದ್ರ ಈ ದೇಶದ ಮರ್ಯಾದ ಪುರುಷೋತ್ತಮ ಬಂಧುಗಳೇ ನಾವೆಲ್ಲ ಒಕ್ಕಟ್ಟು ಯಾಕಂದ್ರೆ ನನಗೆ ಇಷ್ಟು ಹೊತ್ತೆ ಒಗ್ಗಟ್ಟಿಗೆ ಬಂದೆ ಹಿಂದೂ ಸಂಘಟನೆಗಳು ಎಲ್ಲರೂ ಬಂದು ಹೇಳಿದ್ರು ನೀವೇನು ಅಂಜಿ ನಾವೆಲ್ಲ ನಿಮ್ ಜೊತೆಗೆ ಹೇಳಿ ನಮ್ಮ ಹಿಂದೂ ಸಂಘಟನೆ ನಮ್ಮ ಈ ಸಂಘಟಕರು ಸುಬ್ರಹ್ಮಣ್ಯಂ ಸಿರುಕೋಳವರು ಹಾಗೂ ನಮ್ಮ ಮಲಪಣ್ಣ ಸಿರುಕೋಳವ್ರು ಇಟ್ಟ ಅದ್ಭುತವಾದಂತ ರಾಮನವಮಿ ಮಾಡ್ತಾರ ಶಿವಾಜಿ ಮಹಾರಾಜರ ಜಯಂತಿ ಮಾಡ್ತಾರ ಮತ್ತೆ ಮಾಡ್ತಾರಿ ಭಗೀರಥ ಮಹಾರಾಜ್ ಉಪ್ಪರ ಸಮಾಜದ ಗುರುಗಳು ಗಂಗೆಯನ್ನ ಭೂಮಿಗೆಸಂತ ಪುಣ್ಯಾತ್ಮನ ಕಾರ್ಯಕ್ರಮ ಮಾಡ್ತಾರ ಯಾರ ಕಡೆ ರೊಕ್ಕ ತಗೊಂಡು ಅರ್ಧ ಅದ್ರಾಗ ತಿಂದು ಆಗ ಹೊರಗೆ ಆತ್ಮ ತಿನ್ರಿ ರಕ ಕೊಡ್ರು ನಾನು ಅರ್ಧ ಕಿಸೆ ಅದು ಅರ್ಧ ಆತ್ಮ ಹೊರಗೆ ಒಂದು ಅರ್ಧ ಅದು ತಬದಕ್ಕೆ ವಾ ಬಾಬ್ರ ಗಣಪತಿ ಮಾಡೋ ಈ ಗಣಪತಿ ಮತ್ತು ದೇವಿ ಸ್ಟೇಜ್ ಇತ್ತಲ್ಲ ತಾಯಿಯವರು ಕೂತಿದ್ದಾ ನಾ ಮೈಕೆ ತಿನ್ ನಿಜಾಪುರನ ನಿಜಾಪುರನ ಮಾಸ್ ನಿಂತಿದ್ದರೂ ಗಣಪತಿ ಹೇಂಗ್ ಆದ್ರ KVP ಪರ್ಮಿಷನ್ ದೋವೆ ಪೊಲೀಸ್ ಸ್ಟೇಷನ್ ನ ಪಿಎಸ್ಐಬಾಳೆ ಹೊರ ಬರ್ಸಬೇಕು ಏನಂತಾ నాకు ఐదు దివసే నై ఐదు పెట్టి గణపతి నాస్ట్ల మొదటి గెరవే జన ఇది ఆట ఎలాగొస పర్మిషన్ వెళ్దా

ஆக்காக கட்டின கிரம இல்லந்த நம்ம கணபத்தின் சைல்க்கோய்த்தார் கண்ட குப்போ நாகமங்கல இல்லை கணபத்தின் சைலினா போலீசே குடிச்சார் கணப்பாசு மக்கள் சர்வாங்க நான் வித நேன் தெரிவித்து அது அடிக்கடி

अलैकम सब भाइयों और दोस्तों को आज मुझे एक सबसे बड़ी मीटिंग में बुलाया गया था एमएमसी की मीटिंग में आलमगीर हॉल में रखे थे बिजापुर के सब दिग्गज मेंबर वहाँ पे शामिल थे वहाँ परमाम भी शामिल थे तो वहाँ पे फैसला हुआ पंद्रह तारीख को बिजापुर बंद और रही बात यत्नल का फाइनल डे उन्हें आपसम के बारे में अनब ऐसे बात करा उन्हें उसके खिलाफ में एक लाख लोग जमा हो रहे हैं पंद्रह तारीख को और सब जना फैसला निकलना रैली रैली उसके घर को निकल रही है मेहरबानी करके को पंद्रह तारीख को सब के सब तुम्हारी जो भी दोस्त तुम्हारे भाई बहन जो भी तुम्हारे रिश्तेदार हैं सबको इतना करो पंद्रह तारीख को अम्बेड सर्कल में जमा होना और सब भाइयों को गुजारिश क्या है कि अपने जो भी करीबी दोस्त हैं जो भी आसपास गांव के दोस्त हैं जो बीजापुर जिले में शामिल होता है सबको गुजारिश है अपने अपने दोस्तों भाई जो भी हैं सबको इतल करो पंद्रह तारीख को अम्बेडर सर्कल में सुबह दस बजे जमा होना तो, तो इस बार उसका फाइनल डे है अब तक उसे हर बार मेमोरेंडम दे रहे थे तो क्या हुआ तो उन्हें बेल पर छोड़ रहा था मगर इस बार ऐसा नहीं है इस बार उसका फाइनल डे है उन्हें अरेस्ट होना या उसका सर तन से जुदा होना पूरे मुसलमान मेमरा पूरे तय को बैठे अब सबसे गुजारिश है सब भाइयों को संभालो और सब भाइयों को बोलो जो जो तुम्हारे अतराब में भाई दोस्त बहन बहन भाव सॉरी माफ चाहता हूँ जो भी तुम्हारे अतराब के दोस्तों वगैरह हैं सबको बोलो पंद्रह तारीख को बंद पंद्रह तारीख जो भी काम वगैरह सब सब छुट्टी करना अम्बेडकर को जमा होना यनल का फाइनल डे याल सीधा झन्हु में जाना इस तरह बात हुई है एम एम में हमारे पूरे मेम्बर के बीच में या बिजापुर के दिग्गज सब के सब उमा भी थे पूरे मेंबर भी थे मेहरबानी करके सबको बोलना पंद्रह तारीख पूरा बंद और अंबेडकर सकल जमा होना इनशा वहीं पे मिलेंगे